ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ತುಂಬ ದಿನಗಳ ನಂತರ ವೀಡಿಯೋ ಹಾಕ್ತಾಯಿದ್ದೀನಿ. ತುಂಬ ಲೇಟ್ ಆಯಿತು. ಈ ವಿಡಿಯೋ ನಾನು ಜರ್ನಿ ಮಾಡ್ತಾಯಿದ್ದೀನಿ. ಬೆಂಗಳೂರಿಂದ ಬಂದು ಮರುದಿನವೇ ಈ ವಿಡಿಯೋ ಮಾಡಿದ್ದು. ತುಂಬ ಲೇಟಾಯಿತು. ಇನ್ನು ವೀಡಿಯೋಸ್ಗಳಿದ್ದಾವೆ, ಅಪ್ಲೋಡ್ ಮಾಡೋದಾಗಿಲ್ಲ ನನಗೆ. ಯಾವ ಊರಿಗೆ ಹೊಂಟಿದ್ದೀನಿ, ಎಲ್ಲಿಗೆ ಹೋಗ್ತಾಯಿದ್ದೀವಿ, ಏನಕ್ಕೆ ಹೋಗ್ತಾಯಿದ್ದೀವಿ ಅಂದರೆ, ಮದುವೆ ಇದೆ. ಮದುವೆಗೋಸ್ಕರ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ಹಾಗೆ ಅಲ್ಲಿ ನಮ್ಮ ಮನೆ ದೇವ್ರನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಅಜ್ಜರು ಬಂದಿದ್ದಾರೆ ಆ ಮದುವೆ ಫಂಕ್ಷನ್ಗೆ. ಅಜ್ಜರು, ಹಡಗಲಿ ಅಜ್ಜರು, ಅವ್ರನ್ನೂ ತೋರಿಸ್ತೀನಿ ನೋಡಿ. ಇದೇ ನಮ್ಮ ಮನೆ ದೇವರು ಗುದ್ನೇಶ್ವರ ಅಂತಂದೇಳಿ ಕುಕ್ನೂರು ಹತ್ರ ಬರುತ್ತೆ. ಕುಕ್ನೂರಲ್ಲಿ ಆ ದೇವಸ್ಥಾನ ಇರೋದು ಗುದ್ನೇಶ್ವರ, ಜೋಡಿ ಬಸವಣ್ಣ ಇದೆ, ಅದನ್ನು ತೋರಿಸ್ತೀನಿ ನೋಡಿರಿ. ದೇವಸ್ಥಾನ ಈ ರೀತಿ ಇದೆ. ನಾವು ತುಂಬ ದಿನ ಆಗಿತ್ತು ಹೋಗಿದ್ದಿಲ್ಲ. ಹಾಗೆ ಅಲ್ಲೇ ಇಂದಾನೇ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಅಲ್ಲೇ ದೇವಸ್ಥಾನಕ್ಕೆ ಹೋಗಿ ಹೋದ್ರಾಯ್ತು ಅಂತಂದೇಳಿ ನಾನು ನಮ್ಮ ಮಾವ ಹೋಗಿ ದೇವರ ದರ್ಶನ ಮಾಡಿ ಮನೆಗೆ, ಮದುವೆ ಮನೆಗೆ ಹೋದ್ವಿ. ಯಾರಪ್ಪ, ಯಾರ್ದು ಮದುವೆ ಅಂದರೆ ನಮ್ಮ ಮಾವರ ಕಡೆಯವ್ರದ್ದು ತವ್ರ ಮನೆ. ನಮ್ಮ ಮಾವ ಇದ್ದಾರಲ್ಲ, ಅವರ ತಾಯಿ ತವ್ರ ಮನೆ ಅದು. ಅವ್ರದ್ದು ಇಬ್ಬರು ಗಂಡು ಮಕ್ಕಳದ್ದು ಮದುವೆ ಇತ್ತು. ಲಾಸ್ಟ್ನೇ ಮದುವೆ ಅಂತಂದೇಳಿ ನಾವು ಹೋಗ್ತಾಯಿದ್ದೀವಿ ನೋಡಿರಿ. ಮುಂದ್ಗಡೆ ಇಷ್ಟು ವರಾಂಡ ಇದೆ. ಅಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ಇಷ್ಟೆಲ್ಲ ಇದೆ. ಆ ಕಡೆ ಎಲ್ಲ ದೇವರಿದ್ದಾವೆ. ಅಲ್ಲಿ ಕಾಯಿ ಪಾಯಿ ಜಾತ್ರೆ ಇತ್ತು. ಜಾತ್ರೆಗೆ ಬರೋದಾಗಲಿಲ್ಲ. ಅದಕ್ಕೋಸ್ಕರ ಹೀಗೆ ಬಂದು ಹೋಗೋಣ ಅಂತಂದೇಳಿ ಬಂದ್ವಿ. ಈಗ ನೋಡಿ, ರಾತ್ರಿ ಈಗ 11 ಗಂಟೆ ಆಗಿದೆ. ಈ ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಗಮ್ಮಲ್ಲಿ ಕೂತಿದ್ದೀನಿ. ತುಂಬ ಸೆಕೆ ಆಗ್ತಾಯಿದೆ, ಬೆವರೆಲ್ಲ ಎಳೀತಾ ಇದೆ. ಏನು ಮಾಡೋದು? ಎಸ್, ಸೌಂಡ್ ಏನು ಕೇಳಬಾರ್ದು ಅಂತಂದೇಳಿ ಇಲ್ಲಿ ಈಗ ಕೂತು ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಪ್ಲೀಸ್ ಯಾರು ನೋಡಿಲ್ಲ, ಪ್ಲೀಸ್ ನೋಡಿ. ಪ್ಲೀಸ್ ನಮ್ಮ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ ಕೆಲವರು. ಎಲ್ಲರೂ ಸಪೋರ್ಟ್ ಮಾಡೋರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನಮ್ಮ ವ್ಯೂವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ನಮ್ಮನ್ನು ಮುಂದುವರಿಸಿ ಅಂತ ಕೇಳ್ಕೊತೀನಿ. ಈ ವಿಡಿಯೋದಲ್ಲಿ ನೋಡಿರಿ, ಇದು ಮನೆ ಅಲ್ಲ, ಇದು ದೇವಸ್ಥಾನ ಮುಂದ್ಗಡೆ ಈ ರೀತಿ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ಕುಕ್ನೂರಿಗೆ ಬಂದರೆ ಹೋಗಿ ಒಮ್ಮೆ ಭೇಟಿ ಕೊಡಿ. ಮುಂದೆ ಬಸವಣ್ಣ.
ಮುಂದೆ ಬಸವಣ್ಣ ಇದೆ. ಈ ರೀತಿ ನೀರು, ಇದು ಜೋಡಿ ಬಸವಣ್ಣ ನೋಡ್ರಿ. ಅಲ್ಲಿ ಮುಂದೆ ಫಸ್ಟ್ ಈ ಕಡೆ ಮುಂದಕ್ಕೆ ಬಂದರೆ ಜೋಡಿ ಬಸವಣ್ಣ ಇದೆ. ಅಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲೆಲ್ಲ ಜನ ಕೂತಿದ್ರು, ಹಂಗಾಗಿ ವಿಡಿಯೋ ಮಾಡೋದಾಗಲಿಲ್ಲ. ಒಂದು ಮೂರು ನಾಲ್ಕು ದೇವಸ್ಥಾನಗಳಿದ್ದಾವೆ, ಬಟ್ ಅಲ್ಲಿ ಹೋಗೋಕ್ಕಾಗಿಲ್ಲ. ಇನ್ನೊಂದು ಸಲ ಯಾವಾಗಾರು ಹೋದರೆ ನಿಮಗೆ ದೇವಸ್ಥಾನನ ತೋರಿಸ್ತೀನಿ. ಇವತ್ತು ಇಷ್ಟ ತೋರ್ಸೋಕ್ಕಾಯಿತು ನಿಮಗೆ, ಇಷ್ಟು ತೋರಿಸ್ತಾ ಇದ್ದೀನಿ. ಅವರು ಹೇಳ್ತಾಯಿದ್ರು ದೇವಸ್ಥಾನ ಹೆಂಗಿತ್ತು ಹೆಂಗಿಲ್ಲ ಅಂತಂದು ಹೇಳಿ, ಅದರದ್ದು ಪುರಾತನ ಹೇಳ್ತಾಯಿದ್ರು, ಆ ತಾತ ಹೇಳ್ತಾಯಿದ್ರು. ಇನ್ನೊಂದು ಸಲ ಯಾರಾದರೂ ಹೇಳಿದರೆ ಫುಲ್ ವೀಡಿಯೋ ನೋಡ್ತೀನಿ. ಅಲ್ಲಿ ಹೋದಾಗ ಯಾರಾದರೂ ಹೇಳಿದರೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ ನಾನು. ಅಲ್ಲಿ ಇದು ಇದೆ, ಅದೇ ನೋಡಿ ದೇವಸ್ಥಾನ. ಅಲ್ಲಿ ಒಂದು ದೇವಸ್ಥಾನ ಇತ್ತು, ಈ ಕಡೆ ಒಂದು ದೇವಸ್ಥಾನ, ಅಲ್ಲೇ ಬಸ್ ಸ್ಟ್ಯಾಂಡು, ಅದರಲ್ಲಿ ಅಲ್ಲೇ ನಿಂತಿದ್ವಿ ನಾವು. ಈಗ ಬಂದ್ವಿ ಅಲ್ಲಿ ಜಸ್ಟ್ ಮನೆಗೆ ಬಂದು ನಾಷ್ಟ ಎಲ್ಲ ಮಾಡಿ ಕೂತಿದ್ವಿ. ಹಾಗೆ ಅಜ್ಜರು ಬಂದರು, ಹಡಗಲಿ ಅಜ್ಜರು ಮನೆಗೆ ಬಂದರು. ಅವ್ರಿಗೆ ಪಾದ ತೊಳೆದು ಪೂಜೆ ಮಾಡ್ತಾಯಿದ್ದಾರೆ ಅಜ್ಜರಿಗೆ. ಅವರೇ ಮದುಮಕ್ಳು ಇಬ್ಬರೂ ನೋಡಿರಿ. ಇದೇ ಅವರು ಅಜ್ಜರು, ಹಡಗಲಿ ಅಜ್ಜರು ಬಂದು ಯಾರೆಲ್ಲ ದರ್ಶನ ಪಡೆದವ್ರಿಗೆ ದರ್ಶನ ಸಿಕ್ತು ಅಂದ್ಕೊತೀನಿ. ಹಡಗಲಿ ಅವರು ಇವರು ಮದುವೆ ಹಿಂದಿನ ದಿನ ಬಂದಿದ್ದರು. ನಾವು ಅವತ್ತೇ ಅಲ್ವಾ ಹೋಗಿದ್ದು. ಆವತ್ತೇ ಹೋಗಿ ಹೋಗಿ ಒಂದು ಸ್ವಲ್ಪ ನಾಷ್ಟ ಎಲ್ಲ ಮಾಡಿಂದೆ ಅವರು ಬಂದರು. ಅದು ಪಾಪು ಅವರು ತಂಗಿ ಇವಳು. ಅವರಿಬ್ಬರು ಗಂಡು ಮಕ್ಕಳು, ಇವಳೊಬ್ಬಳು ಹೆಣ್ಮಗಳು. ಅವಳು ಒಂದು 6 ತಿಂಗಳು ಅವಳು ಇದ್ಲು. ತುಂಬಾ ಕಷ್ಟ ನೋಡಿರಿ ಮಕ್ಕಳಿದ್ರೆ. ಮಕ್ಕಳು ದೊಡ್ಡವರಾದ್ರೆ ಮದುವೆ ಮಾಡೋಕ್ಕೇನು ಸಂಭ್ರಮ, ತುಂಬ ಖುಷಿಯಾಗುತ್ತೆ. ಪಾಪ ಅವ್ರ ಮದುವೆಯಲ್ಲಿ ಪೇಚಾಡಿದ್ದು ನೋಡಿ ನನಗೆ ತುಂಬ ಕಷ್ಟ ಆಯಿತು, ಯಪ್ಪಾ ಅನ್ನಂಗಾಯಿತು. ನಾಳೆ ನಮ್ಮ ತಮ್ಮನ ಮದುವೆ ಮಾಡಬೇಕಾದ್ರೆ ಹಿಂಗೆಲ್ಲ ಆಗಲ್ಲ, ನಮ್ಮ ಮಕ್ಕಳೆಲ್ಲ ದೊಡ್ಡವರಾಗಿರ್ತಾರೆ, ಪರವಾಗಿಲ್ಲ ಅನಿಸುತ್ತೆ ನನಗೀಗ. ಅವರಿಗೆ ಸನ್ಮಾನ ಸಹ ಇದು ಮಾಡ್ತಾಯಿದ್ರು, ಅವ್ರಿಗೆ ಶಾಲು ಹಚ್ಚಿ ಅಜ್ಜರು. ಇವರು ಕೂಡ ಪಾದ ತೊಳ್ಕೊಂಡು ಪೂಜೆ ಎಲ್ಲ ಮಾಡಿದರು. ಅಜ್ಜ ಅವರು ನಮ್ಮ ಮನೆಗೆ ಬರ್ತಾರಂದರೆ ಎಷ್ಟು ಇದು ಇರುತ್ತೆ ಅಲ್ವ, ಖುಷಿ ಕೊಡುತ್ತೆ. ಒಂದು ಅವ್ರ ಪಾದ ಬಂದು ನಮ್ಮ ಮನೇಲಿ ಇದಾಯ್ತು ಅಂದ್ರೆ ತುಂಬ ಒಳ್ಳೆಯದೂ ಆಗುತ್ತೆ. ತುಂಬ ಪುಣ್ಯ ಮಾಡಿರ್ಬೇಕು ಎಲ್ಲದಕ್ಕೂ ಅಲ್ವಾ. ಸ್ವಲ್ಪ ದನಿ ಮೆಲ್ಕಾಗ್ತಾಯಿದೆ, ಯಾರೇನು ಅಂದ್ಕೋಬೇಡಿ. ತುಂಬ ಸ್ಲೋ ಅನಿಸುತ್ತೆ ನನಗೆ. ನಾನು ಮೈಕಿನ ಯೂಸ್ ಮಾಡ್ತಾಯಿಲ್ಲ, ಅದು ಹೆಂಗೆ ಅಂತಲೂ ಗೊತ್ತಿಲ್ಲ. ಗೊತ್ತಿದ್ದವರು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪೂರ್ತಿ ನೋಡಿ.
ಜಯ ಮಂಗಲಂ ಜಯ ನಮಃ ಪಾರ್ವತಿ
ನಾಳಿನ ವಿಡಿಯೋದಲ್ಲಿ ಆದಷ್ಟು ಪ್ರಯತ್ನ ಪಡ್ತೀನಿ. ಒಂದು ಸಣ್ಣ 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 ಕ್ಲಿಪ್ ತೊಗೊಂಡಿದ್ದೀನಿ ನಾನೇನು, ಪೂರ್ತಿ ತೊಗೊಂಡಿಲ್ಲ ಮದುವೆದು. ಇವರೇ ನಮ್ಮ ತಂದೆ ತಾಯಿ, ಅವರು ತಂದೆ ತಾಯಿ, ಗಂಡಿನ ತಂದೆ ತಾಯಿ. ಬೆಳತನ ನಿದ್ದೆನೇ ಮಾಡಿಲ್ಲ ಫ್ರೆಂಡ್ಸ್, ಬೆಳತನೂ ಕಾರ್ಯ ಮಾಡಿದ್ದಾರೆ. ಸ್ವಲ್ಪನೂ ನಿದ್ದೆ ಮಾಡಿಲ್ಲ, ಆ ರೀತಿ ಕಾರ್ಯ ಎಲ್ಲರೂ ಮಾಡಿದ್ದಾರೆ.
Please side.